Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ Sankranti habba ಫ್ರೆಂಡ್ಸ್. ರಂಗೋಲಿಗಳೆಲ್ಲ ಸೂಪರಾಗಿದ್ವು, ಅದಕ್ಕೆ ವಿಡಿಯೋ ಮಾಡಿದೆ ಫ್ರೆಂಡ್ಸ್. ಹಬ್ಬ ಅಂದ್ರೇ ರಂಗೋಲಿಗಳು ಇದ್ದೇ ಇರುತ್ತಲ್ವ, ಸೂಪರಾಗಿದ್ವು ಫ್ರೆಂಡ್ಸ್. ಆಮೇಲೆ ನಮ್ಮ ಮನೆಯಲ್ಲಿ ತಂಬಿಟ್ಟು ಮಾಡಿದರು. ನಿಮ್ಮೂರಲ್ಲಿ ಏನಂತಾರೆ ಇದನ್ನ ಹೇಳಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ದೇವ್ರ ಮನೆ ಅಲಂಕಾರ ಮಾಡಿದರು. ಒಂದು ಜೊತೆ ದೀಪನ ಈ ರೀತಿ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಇಡ್ತಾರೆ ಫ್ರೆಂಡ್ಸ್. ಇದು ದೇವಸ್ಥಾನ ಹತ್ರ ಎತ್ಕೊಂಡು ಹೋಗೋಕ್ಕೆ ಮಾಡಿದ್ದಿತ್ತು. ಅದನ್ನು ದೇವ್ರ ರೂಮಲ್ಲಿಟ್ಟು ಪೂಜೆ ದೇವ್ರ ರೂಮಲ್ಲಿಟ್ಟು ಆಮೇಲೆ ಎತ್ಕೊಂಡು ಹೋಗ್ತಾರೆ. ಇವರು ನಮ್ಮ ಅಣ್ಣನ ಮಗಳು, ಏನೋ ನಾಚ್ಕೊಳ್ತಾ ಇದ್ದಾಳೆ ಪಾಪ. ವೀಡಿಯೋ ಮಾಡ್ತಾಯಿದ್ದಕ್ಕೆ ಅವಳು ಯಾಕೋ ಗೊತ್ತಿಲ್ಲ ಸಪ್ಪಗಿದ್ಲು. ನಗಿ ಅಂದ್ರೇನು ನಗಿತಾನೆ ಇರಲಿ, ಏನೋ ಹಂಗೆ ಸುಮ್ಮನೆ ನಗ್ದಿದ್ದಾಳೆ ಅಷ್ಟೇ. ಇದು ಮಾರಮ್ಮನ ಗುಡಿ ಹತ್ರ ದೀಪಗಳು ಫ್ರೆಂಡ್ಸ್. ಕೆಲವರು ಅಲಂಕಾರ ಮಾಡಿದ್ರು, ಕೆಲವರು ಮಾಡಿರಲಿಲ್ಲ. ನೋಡಿ ಫ್ರೆಂಡ್ಸ್, ಇವ್ರು ಮಾಡಿದ್ದಾರೆ ಅಲಂಕಾರ, ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಅಲ್ಲಿ ಪ್ರಸಾದ ಕೊಟ್ಟರು. ಆ ಪ್ರಸಾದ ತಟ್ಟೆ ಇಲ್ಲಿ ಈ ಲೈನಿಗೆ ಫ್ರೆಂಡ್ಸ್. ತುಂಬ ಇಷ್ಟ ಆಯಿತು ನನಗೆ. ನನ್ನ ಟೀಚರ್ಸ್ ಎಲ್ಲ ನೆನಪಾದರು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಗಂಗಮ್ಮನ ಗುಡಿ ಹತ್ರ ದೀಪಗಳು ತೊಗೊಂಡೋದ್ವಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಅವರೆಲ್ಲ ಆಲ್ the best ಹೇಳಿದರು ಫ್ರೆಂಡ್ಸ್. ಇವ್ರು ನೋಡಿ ಆಲ್ the best ಆಯ್ ಅಂತ ಇದ್ದಾರೆ. ಆಮೇಲೆ ಲೈಟಿಂಗ್ಸ್, ಹಬ್ಬ ಅಂದ್ರೇ ನೈಟ್ ಟೈಮ್ ಲೈಟಿಂಗ್ಸ್ ಇದ್ದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಮನೆ ಮುಂದೆ ರಂಗೋಲಿಗಳು, ಬೀದಿಯಲ್ಲೆಲ್ಲ ಲೈಟ್ಗಳು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅಲ್ವಾ. ನೋಡಿ ನಮ್ಮೂರಲ್ಲಿ ಫುಲ್ಲು ಲೈಟ್ಸ್ ಹಾಕಿದ್ರು. ಈ ಕೊರಿಯೋ ಚಳಿಯಲ್ಲಿ ದೀಪಗಳು ತೊಗೊಂಡು ಹೋಗ್ತಾಯಿದ್ವಿ ಚಾಮುಂಡಮ್ಮನ ದೇವಸ್ಥಾನ ಹತ್ರ. ಆಗಲೂ ನನ್ನ ಕೈಯೇ ಅದರ್ತಾಯಿತ್ತು ವೀಡಿಯೋ ಮಾಡ್ತಾಯಿದ್ರೆ ಫ್ರೆಂಡ್ಸ್, ಅಷ್ಟು ಚಳಿ ಇತ್ತು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ವೀಡಿಯೋಸಲ್ಲಿ ಈ ರೀತಿ ಕಾಣಿಸ್ತಾಯಿದೆ ಅಷ್ಟೆ. ಇವರು ಚಾಮುಂಡಮ್ಮನ ದೇವಸ್ಥಾನ ಹತ್ರ ಹೋಗಿದ್ವಿ, ನಮ್ಮೂರಲ್ಲಿ ಇರೋ ದೇವಸ್ಥಾನ. ಅಲ್ಲಿ ದೀಪಗಳು ತುಂಬ ಜನ ತಂದಿದ್ರು ಫ್ರೆಂಡ್ಸ್. ತುಂಬ ಚಳಿ ಇತ್ತು ಕೊನೆಯಲ್ಲಿರೋದ್ರಿಂದ. ನೋಡಿ, ಯಾರಾದರೂ ಹರಕೆ ಹೊತ್ಕೊಂಡಿದ್ರೆ ಈ ರೀತಿ ಕಣ್ಣಿಗೆ ಮಾಡಿಸ್ಕೊಂಬರ್ತಾರೆ ದೇವ್ರಿಗೆ. ಮತ್ತು ದೇವಸ್ಥಾನ ಹತ್ರ ಇಲ್ಲಿ ಇದು ಕುರಿನ ಬಲಿ ಕೊಟ್ಟರು ಫ್ರೆಂಡ್ಸ್. ಇದು ನಮ್ಮ ಫ್ರೆಂಡವ್ರ ಮನೇಲಿ ಕೊಟ್ಟಿದ್ದು ಫ್ರೆಂಡ್ಸ್. ಅವ್ರ ಮನೆಗೆ ಬರೋವರೆಗೂ ಬಿಟ್ಟಿಲ್ಲ ಅವರು. ಮತ್ತು ನೈಟ್ ಕರ್ಕೊಂಡೋಗಿ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ರು ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗು 5 kg ಚಿಕನ್ಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ಮೊದಲು ಎಣ್ಣೆ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ವಾಡಿಸ್ಕೋಬೇಕು ಫ್ರೆಂಡ್ಸ್. ನಾನು ಮಾಡ್ತಾ ಇರೋದಲ್ಲ, ನಮ್ಮ ತಂಗಿ ಮಾಡ್ತಾ ಇರೋದು ಫ್ರೆಂಡ್ಸ್. ಎಣ್ಣೆ ಸಿಡಿಯುತ್ತೆ ಅಂತ ಆಮೇಲೆ ಹಾಕ್ಕೊಂಡ್ಲು. ಸ್ವಲ್ಪ ಹೊತ್ತು ವಾಡಿಸ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಅದನ್ನು ನಿಧಾನವಾಗಿ ಬಾಡಿಸ್ಕೋಬೇಕು ಫ್ರೆಂಡ್ಸ್. ಮೀಡಿಯಮಲ್ಲಿ ಇಟ್ಕೊಳ್ಳಿ. 5 ಕೆಜಿ ಚಿಕನ್ಗೆ ಇಲ್ಲಿ ಮಾಡ್ತಾಯಿರೋದು ಫ್ರೆಂಡ್ಸ್. 5 ಈರುಳ್ಳಿ, ಒಂದು 7-8 ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಮೇಲೆ ಚಕ್ಕೆ ಲವಂಗ ಹಾಕ್ಕೊಳ್ಳಿ. ಚಕ್ಕೆ ಲವಂಗ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಾಡಿಸಿ, 2 ಹಿಡಿಯಷ್ಟು ಕಡಲೆಪಪ್ಪು ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಾಡಿಸ್ಬೇಕು ಫ್ರೆಂಡ್ಸ್. ಮತ್ತು ಬಾಡಿಸಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಗಸಾಲೆ ಒಂದು ಚಿಕ್ಕ ಪ್ಯಾಕೆಟಲ್ಲಿ ಒಂದು ಅರ್ಧ ಪ್ಯಾಕೆಟ್ ಗಸಾಲೆ ಹಾಕ್ಕೊಂಡಿದ್ದೀವಿ. ಗಸಾಲೆ ಹಾಕ್ಕೊಂಡು ಮೀಡಿಯಮಲ್ಲೇ ಇಟ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಬೇಕು ಫ್ರೆಂಡ್ಸ್ ನಿಧಾನವಾಗಿ. ಆಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಸ್ವಲ್ಪ ಕೊಬ್ಬರಿ, ಪುದೀನ ಫ್ಲೇವರ್ಗೆ ಹಾಗೆ ಹಾಕ್ಕೊಳ್ಳಿ. ಮತ್ತು ಶುಂಠಿನೂ ಬಾಡಿಸ್ಕೋಬೇಕಾಗಿತ್ತು, ಲೇಟಾಗಿ ಕೊಟ್ಟಿದ್ದರಿಂದ ಹಾಗೆ ಬಿಸಿ ಇರುತ್ತಲ್ಲ ಅದರಲ್ಲೇ ಹಾಗೆ ಹಾಕಿ ಮುಳುಗ್ತಾಯಿದ್ದೀವಿ. ಒಂದು ಖಾರಕ್ಕೆ ತಕ್ಕಷ್ಟು ಖಾರ, ನಿಮ್ಮ ಮನೇಲಿ ಎಷ್ಟು ಖಾರ ತಿಂತಾರೋ ಅದ್ರ ಮೇಲೆ ಡಿಪೆಂಡ್ ಫ್ರೆಂಡ್ಸ್. ಮತ್ತು ಮಸಾಲೆ ನಿಮ್ಮ ಕೈಯಲ್ಲಿ 5 ಹಿಡಿ ಹಾಕ್ಕೊಳ್ಳಿ. 5 ಕೆಜಿಗೆ 1 ಕೆಜಿಗೆ 1 ಹಿಡಿ ಅಷ್ಟು ಹಾಕ್ಕೊಂಡಿದ್ದು. ಸಾಂಬಾರು ಚೆನ್ನಾಗಿತ್ತು ಫ್ರೆಂಡ್ಸ್. ಮತ್ತು ಇನ್ನೊಂದು ಕಡೆ ಚಿಕನ್ಗೆ ಒಂದು ಕುಕ್ಕರಲ್ಲಿ ದೊಡ್ಡ ಬೈಲರ್ ತಂದಿದ್ದರಿಂದ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಚಿಕನ್ ಮಸಾಲೆ ಸ್ವಲ್ಪ ಹಾಕಿ, ಉಪ್ಪು ಅರಿಶಿನ ಹಾಕಿ ಬೇಯಕ್ಕೆ ಬಿಟ್ಟಿದ್ದೀವಿ. ಒಂದು 4 ವಿಸಿಲ್ ಬಿಟ್ವಿ ಫ್ರೆಂಡ್ಸ್. ಅಷ್ಟರೊಳಗಡೆ ಮಸಾಲೆ ರುಬ್ಕೊಂಡ್ವಿ. ಚಿಕನ್ ಬೆಂದಮೇಲೆ ಈ ಮಸಾಲೆ ಹಾಕಿದರೆ ಚಿಕನ್ ಸಾಂಬಾರು ರೆಡಿ ಫ್ರೆಂಡ್ಸ್. ಸೂಪರಾಗಿತ್ತು ಟೇಸ್ಟ್. ಮನೇಲಿ ಚಿಕನ್ನು, ಮಟನ್ನು, ಚಿಕನ್ ಫ್ರೈ, ಅನ್ನ, ರಸ, ಮುದ್ದೆ, ಪಾಯಸ ಇಷ್ಟು ಮಾಡಿದ್ರು ಫ್ರೆಂಡ್ಸ್. ಮತ್ತು ಹಬ್ಬಕ್ಕೆಲ್ಲ ಕರುಗಳನ್ನ ಹಸುಗಳನ್ನ ಎಲ್ಲ ತೊಳೆದು ಕ್ಲೀನಾಗಿ ತೊಳೆದು ಈ ರೀತಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಮತ್ತು ಎಡೆ ಹಾಕ್ತಾರೆ ಫ್ರೆಂಡ್ಸ್. ಎಡೆ ಅಂದರೆ ಸಲ್ಮುದ್ದೆ ಅಂತಾರೆ ನಮ್ಮ ಸೈಡು. ನೋಡಿ ಈ ರೀತಿ ಎಲ್ಲ ತೋರಣಗಳು ಕಟ್ಟಿ ಇನ್ನೂ ಸ್ವಲ್ಪ ಅನ್ನ ಜಾಸ್ತಿ ಹಾಕಿ ಮೊಸರು ಎಲ್ಲ ಹಾಕ್ತಾರೆ, ಅದು ಮಕ್ಕಳು ತಿಂತಾರೆ ಫ್ರೆಂಡ್ಸ್. ಇದು ನೋಡಿ ಇಲ್ಲಿ ನಮ್ಮೂರಲ್ಲಿ ಒಬ್ರದ್ದು ಇದು ಚೆನ್ನಾಗಿ ಓಡುತ್ತೆ ಫ್ರೆಂಡ್ಸ್ ಎತ್ತು. ಆಗಿನ ಕಾಲದಿಂದಲೂ ಈ ಕಲ್ಲಿಗೆ ಪೂಜೆ ಮಾಡಿನೇ Sankranti habba ಮಾಡೋದು, ಹಸುಗಳು ಬಿಡೋದು. ನೋಡಿ ಫ್ರೆಂಡ್ಸ್ ಹೇಗೆ ಓಡ್ತಾ ಇದ್ದಾವೆ.
ನಮ್ಮೂರ ಹಬ್ಬ ಬೆಲೆ ಕಾಮಿಡಿಗೆ ಅದೇ ಸರಿಗೆ ಓಡ್ತೀರ.
ಐಕ್ಳನ್ನಾದ್ರೂ ಬಿಟ್ರೆ ಓಡ್ತಾರೆ.
ಹಬ್ಬ ಸಿಂಪಲಾಗೇ ಆಯಿತು ಫ್ರೆಂಡ್ಸ್, ಅಷ್ಟೊಂದು ಗ್ರ್ಯಾಂಡಾಗೇನೂ ಆಗಲಿಲ್ಲ. ಜನನೂ ಏನೂ ಅಷ್ಟೊಂದು ಸೇರಿಲ್ಲ. ಸಿಂಪಲಾಗಿ ವರ್ಷ ವರ್ಷವೂ ಹೀಗೆ ಮಾಡೋದು friends. Thank you for watching friends. Thank you.